35-40 ವರ್ಷ ಕಳೆದರೂ ಇನ್ನೂ ಮದುವೆಯಾಗುತ್ತಿಲ್ಲ, ಕಂಕಣ ಭಾಗ್ಯ ಕೂಡಿ ಬಂದಿಲ್ಲ, ಎಷ್ಟು ದಿನ ಕಾದರೂ ಸರಿಯಾದ ವರ ಅಥವಾ ಸರಿಯಾದ ವಧು ಇನ್ನೂ ಸಿಗುತ್ತಿಲ್ಲ ಅಂತ ಚಿಂತೆ ಮಾಡುತ್ತಾ ಕೊರಗುತ್ತಾ ಇರುವವರು, ಮದುವೆ ಆಸೆಯನ್ನು ಬಿಟ್ಟು ಹೋಗಿರುವವರು ಈ ಸರಳ ತಂತ್ರ ಪರಿಹಾರವನ್ನು ಮಾಡುವುದರಿಂದ ಈ ವರ್ಷದಲ್ಲಿ ನಿಮಗೆ ಖಂಡಿತ ಕಂಕಣ ಭಾಗ್ಯ ಕೂಡಿ ಬರುತ್ತದೆ. ವೈವಾಹಿಕ ಜೀವನಕ್ಕೆ ಒಳ್ಳೆಯ ಸಂಬಂಧಗಳು ಹುಡುಕಿಕೊಂಡು ಬರುತ್ತದೆ. ಬದುಕಿನ ಬಂಗಾರ ಆಗುತ್ತದೆ. ಅದು ಹೇಗೆ, ಯಾವ ತಂತ್ರ ಮಾಡಬೇಕು, ಸಂಪೂರ್ಣ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ನಿಮ್ಮ ಬದುಕಿನಲ್ಲಿ ಇಂತಹ ಯಾವುದೇ ಸಮಸ್ಯೆಗಳಿದ್ದರೂ ಶಾಶ್ವತ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಫೋನ್ ಮಾಡಿ ಅವರಿಂದ ಉಚಿತವಾಗಿ ಪರಿಹಾರವನ್ನು ಪಡೆದುಕೊಳ್ಳಿ. ಕಂಕಣ ಭಾಗ್ಯ ಅನ್ನುವುದು ವ್ಯಕ್ತಿಗೆ ಒಂದು ಬಾರಿ ಆಗಬೇಕೇ ಹೊರತು ಪದೇ ಪದೇ ವಿಚ್ಛೇದನದಿಂದ ಆಗಲೇಬಾರದು. ಅದನ್ನು ಒಂದು ಜೀವನ ಅಂತ ಕರೆಯುವುದಿಲ್ಲ. ಹಾಗಾಗಿ ಒಂದು ಬಾರಿ ಆಗುವ ಶಾಶ್ವತವಾಗಿ ಉಳಿಯುವಂತಹ ಮದುವೆಗೆ ಎಂತಹ ವರ ಅಥವಾ ವಧು ಬೇಕು ಅನ್ನುವ ಒಂದು ಹುಡುಕಾಟ ಸಂಶೋಧನೆಯಲ್ಲಿ ಇರುತ್ತದೆ. ಅದಕ್ಕಾಗಿ ಕೆಲವು ಮಾರ್ಗದರ್ಶನ ಪರಿಹಾರಗಳನ್ನು ಪ್ರಧಾನ ತಾಂತ್ರಿಕರು ಕೀರ್ತಿ ಪ್ರಸಾದ್ ಗುರುಗಳು ತಿಳಿಸಿದ್ದಾರೆ. ಮೊದಲನೇದಾಗಿ ನೀವು ಮಾಡಬೇಕಾಗಿರುವುದು, ಸೋಮವಾರ ತುಂಬ ಪ್ರಿಯವಾದ ವಾರ, ಶಿವನಿಗೆ ಇಷ್ಟವಾದ ವಾರ. ಬಿಲ್ವ ಪತ್ರೆಯನ್ನು ಒಂದು ಹಳದಿ ದಾರದಲ್ಲಿ ಕಟ್ಟಿ ಅದನ್ನು ಭಕ್ತಿಯಿಂದ ಸಂಕಲ್ಪ ಮಾಡಿ ಪೂಜೆ ಮಾಡಿ. ಹಾಲಿನ ಅಭಿಷೇಕವನ್ನು ಶಿವಲಿಂಗಕ್ಕೆ ಮಾಡುತ್ತಾ ಬನ್ನಿ. ಪುಟ್ಟದಾದ ಶಿವಲಿಂಗವನ್ನು ತೆಗೆದುಕೊಂಡು ಅದರ ಕೆಳಗೆ ಒಂದು ತಟ್ಟೆಯನ್ನು ಇಟ್ಟು ಶಿವಲಿಂಗಕ್ಕೆ ಅಭಿಷೇಕ, ಹಾಲಿನ ಅಭಿಷೇಕ, ಕೀರಿನ ಅಭಿಷೇಕ ಮತ್ತು ಗಂಜಲದ ಅಭಿಷೇಕ, ಜೇನು ತುಪ್ಪದ ಅಭಿಷೇಕ ಎಲ್ಲ ಆದ ನಂತರ ಸ್ವಚ್ಛವಾಗಿ ನೀರಿನ ಅಭಿಷೇಕ ಮಾಡಿ. ಎಲ್ಲ ಆದ ಬಳಿಕ ಲಿಂಗ ಪೂಜೆಯನ್ನು ಭಕ್ತಿ ಶ್ರದ್ಧೆಯಿಂದ ಮಾಡಬೇಕು. ಶಿವನಿಗೆ ವಿಭೂತಿ ಅಂದರೆ ಅತ್ಯಂತ ಪ್ರಿಯವಾದಂತಹ ಒಂದು ವಸ್ತು ಆಗಿರುತ್ತೆ. ಆ ವಿಭೂತಿಯ ಪುಡಿಯನ್ನು ಶಿವಲಿಂಗದ ಮೇಲೆ ಉದುರಿಸಬೇಕು. ಅರಿಶಿನ ಕುಂಕುಮವನ್ನು ಹಾಕಬೇಕು. ಹೂವುಗಳಿಂದ ಅಲಂಕಾರ ಮಾಡಬೇಕು. ಬಿಲ್ವಪತ್ರೆಯನ್ನು ಕೊನೆಯಲ್ಲಿ ಶಿವಲಿಂಗದ ಮೇಲಿಟ್ಟು ಭಕ್ತಿಯಿಂದ ಮಹಾಮಂಗಳಾರತಿ ಮಾಡುತ್ತಾ ಓಂ ನಮಃ ಶಿವಾಯ ಅಂತ ಹೇಳಿ ಸಂಕಲ್ಪವನ್ನು ಮಾಡಬೇಕು. ಅದು ಹೇಗಿರಬೇಕು ಅಂದರೆ, ಮದುವೆಗೆ ವಯಸ್ಸು ಮೀರಿ ಹೋಗಿದೆ, ಕಂಕಣ ಭಾಗ್ಯ ಕೂಡಿ ಬರುತ್ತಿಲ್ಲ, ನನಗೆ ತಕ್ಕ ಹಾಗೆ ಸೂಕ್ತ ವಧು ಅಥವಾ ವರ ಬೇಕು ಅಂತ ಭಕ್ತಿ ಶ್ರದ್ಧೆಯಿಂದ ಬೇಡಿ. ಶಿವ ಕೊಡದ ವಸ್ತು ಇಲ್ಲ ಈ ಬ್ರಹ್ಮಾಂಡದಲ್ಲಿ ಎನ್ನುವ ಹಾಗೆ ನಿಮ್ಮ ಭಕ್ತಿಗೆ ಮೆಚ್ಚುತ್ತಾನೆ. ಒಂದು ಬಿಲ್ವಪತ್ರೆ ಸಾಕು ಶಿವ ನಿಮ್ಮನ್ನು ಅನುಗ್ರಹಿಸಲು. ಆದ್ದರಿಂದ ಬಿಲ್ವಪತ್ರೆಯ ಈ ಪೂಜೆ ಮಾಡಿ. ವರ್ಷ ತುಂಬುವುದರೊಳಗಾಗಿ ಕಂಕಣ ಭಾಗ್ಯ ಕೂಡಿ ಬರುತ್ತದೆ. ಗ್ರಹಚಾರ ದೋಷಗಳು ನಿವಾರಣೆ ಆಗಬೇಕು, ಜಾತಕದ ತೊಂದರೆಗಳು ನಿವಾರಣೆ ಆಗಲು ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಫೋನ್ ಮಾಡಿ ಉಚಿತವಾಗಿ ನಿಮ್ಮ ಜಾತಕದ ಸಮಸ್ಯೆಗಳನ್ನು ನಿವಾರಣೆ ಮಾಡಿ ಕಂಕಣ ಭಾಗ್ಯ ಕೂಡಿ ಬರುವಂತೆ ಕೆಲವು ಮಂತ್ರಗಳನ್ನು ಉಪದೇಶ ಮಾಡಿಕೊಡುತ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಧನ್ಯವಾದಗಳು.